ಆದ್ಮೇಲೆ fattyliver ಅನೇಕರಲ್ಲಿ ಕಂಡು ಬರ್ತಾ ಇದೆ. ಯಾರಿಗೆ ಸ್ಕ್ಯಾನ್ ಮಾಡಿದ್ರು ಕೂಡ fattyliver grade 1 ಅಲ್ಲಿ ಇದ್ರೆ ಪರವಾಗಿಲ್ಲ, ಆಹಾರದ ಮೂಲಕ ಚೇಂಜ್ ಮಾಡ್ಕೋಬಹುದು. ಗ್ರೇಡ್ 2, ಗ್ರೇಡ್ 3 ಕೂಡ ರಿವರ್ಸ್ ಮಾಡ್ಬೋದು. ಆಮೇಲೆ ಸಿರೋಸಿಸ್ ಹೋದ್ಮೇಲೆ ಏನ್ ಮಾಡ್ಲಿಕ್ಕೂ ಆಗೋದಿಲ್ಲ, ಕಷ್ಟ ಆಗುತ್ತೆ. ಸೊ ಹಾಗಾಗಿ it is a dangerous signal for metabolic disease ಅಂತ. ಮಧುಮೇಹ ಬರುವಂತ ಚಾನ್ಸಸ್ ಇರುತ್ತೆ, PCOD ಬರುವಂತ ಚಾನ್ಸಸ್ ಇರುತ್ತೆ, ಈ ತರ ಅನೇಕ ಕಾಯಿಲೆಗಳು, ಹೃದಯ ರೋಗಗಳು ಬರುವಂತ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ fattyliver ನ ಬುಡದಲ್ಲೇ ಚಿವುಟ ಹಾಕ್ಬಿಟ್ರೆ ಅದು ಮುಂದೆ ತೊಂದರೆ ಮಾಡೋದಿಲ್ಲ.
ಲಿವರ್ ನಮ್ದು ಬಾಡಿಯಲ್ಲಿ ಇದೊಂದು ಲಾರ್ಜೆಸ್ಟ್, ಸೆಕೆಂಡ್ ಲಾರ್ಜೆಸ್ಟ್ ಆರ್ಗನ್ ಅಂತಾನೆ ಹೇಳ್ಬೋದು. ಅದೇ ರೀತಿ ಇಂಟರ್ನಲಿ ಹೇಳುವುದಾದ್ರೆ ಫಸ್ಟ್ ಲಾರ್ಜೆಸ್ಟ್ ಆರ್ಗನ್ ಅಂತ. ಸೊ ನಾವ್ ಏನು food ತಂದ್ರೂ ಲಿವರ್ ಅಲ್ಲಿ ಪ್ರೊಸೆಸ್ ಆಗ್ತಾ ಇರುತ್ತೆ. ಸೊ ಲಿವರ್ ಅದು ಫಂಕ್ಷನ್ ಏನಂದ್ರೆ ಬಾಡಿಯಲ್ಲಿರುವಂತಹ ಒಂದು ಟಾಕ್ಸಿನ್ಸ್ ಅನ್ನು ಹೊರಗೆ ಹಾಕುವಂತ ಕೆಲಸ ಮಾಡುತ್ತೆ. ಈಗ ಬಾಡಿಯಲ್ಲಿ ಟಾಕ್ಸಿನ್ಸ್ ಜಾಸ್ತಿ ಆಗ್ತಾ ಇದೆ ಅಂದ್ರೆ ಅದು ಲಿವರ್ ಅಲ್ಲಿ ಹೋಗಿ ಸ್ಟೋರ್ ಆಗುತ್ತೆ. ಅದರಿಂದ fattyliver ಬರುವಂತ ಚಾನ್ಸಸ್ ಇರುತ್ತೆ. ಸೊ ಯಾರಿಗೆಲ್ಲ fattyliver ಇರುತ್ತೆ ಅವರಿಗೆ ಸ್ಕಿನ್ ಇನ್ಫೆಕ್ಷನ್ ಜಾಸ್ತಿ ಇರುತ್ತೆ. ಯಾಕಂದ್ರೆ ಟಾಕ್ಸಿನ್ಸ್ ಕರೆಕ್ಟ್ ಆಗಿ ಎಲಿಮಿನೇಟ್ ಆಗ್ತಾ ಇಲ್ಲ. ಸೊ ಅದರಿಂದಾಗಿ ಕೆಲವರಿಗೆ ಅರ್ಟಿಕೇರಿಯಾ, ತುರ್ಕೆ, ಸ್ಕಿನ್ ಇನ್ಫೆಕ್ಷನ್ ಜಾಸ್ತಿ ಇರುವಂತದ್ದು.
ಈ ಕಾರ್ಬೋಹೈಡ್ರೇಟ್ ಅಂಶ ಉದಾಹರಣೆ ಹೇಳ್ತಾ ಇದ್ದೆ, ಕುರಿ ಹುಲ್ಲನ್ನು ತಿನ್ನತ್ತೆ, ಆದ್ರೆ ಕುರಿಯ ಮಾಂಸದಲ್ಲಿ, ಕುರಿಯ ಹಾಲಲ್ಲಿ ಫ್ಯಾಟ್ ಇರುತ್ತೆ ಅಂತ ಹೇಳಿ. ಸೊ ಆಗ ಹುಲ್ಲಲ್ಲಿ ಫ್ಯಾಟ್ ಇಲ್ಲ, ಆದ್ರೆ ಅದರಲ್ಲಿ ಹೇಗೆ ಫ್ಯಾಟ್ ಬಂತು? ಸೊ ಈ ಲಿವರು ಕನ್ವರ್ಷನ್ ಅನ್ನ ಮಾಡುತ್ತೆ. ಕಾರ್ಬೋಹೈಡ್ರೇಟ್ ಅನ್ನ, ಅನ್ನ, ಚಪಾತಿ, ರಾಗಿ ಜೋಳವನ್ನ, ಉಪ್ಪಿಟ್ಟು ಇದೆಲ್ಲ ನಾವು ಏನ್ ತಿಂತೇವಲ್ಲ, ಇದನ್ನ ನಮ್ಮ ಲಿವರು ಫ್ಯಾಟ್ ಆಗಿ ಕನ್ವರ್ಟ್ ಮಾಡುತ್ತೆ, ತನ್ನಲ್ಲಿ ಸ್ಟೋರ್ ಕೂಡ ಮಾಡ್ಕೊಳ್ಳುತ್ತೆ. ಇದು ಹೆಚ್ಚಾಗ್ತಾ ಹೋದಾಗೆ, ನಮ್ಮ ಕಾರ್ಬೋಹೈಡ್ರೇಟ್ ಪ್ರಮಾಣ ಜಾಸ್ತಿ ಆಗ್ತಾ ಹೋದಾಗೆ fattyliver ಪ್ರಮಾಣ ಜಾಸ್ತಿ ಆಗುತ್ತೆ. ಇವತ್ತು non alcoholic fatty liver disease ಅನ್ನುವಂಥದ್ದು ತುಂಬಾ ಜಾಸ್ತಿ ಆಗಿದೆ. ಮೊದಲೆಲ್ಲ ಆಲ್ಕೋಹಾಲ್ ಕುಡಿಯೋರೊಂದಿಗೆ fattyliver ಇದೆ ಅಂತ ನಾವೆಲ್ಲ ಅನ್ಕೊಳ್ತಾ ಇದ್ವಿ, ಆದ್ರೆ ಈಗ ಹಾಗಲ್ಲ. ಫ್ಯಾಟಿ ಲಿವರು ಆಲ್ಕೋಹಾಲ್ ಕುಡಿಯದೇ ಇದ್ದವರಿಗೂ ಕೂಡ, ಬರೀ ಸಸ್ಯಾಹಾರಿಗಳಲ್ಲಿ ಕೂಡ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಮುಖ್ಯವಾದಂಥ ಕಾರಣ ನಮ್ಮ ಈ ಆಹಾರ ಪದ್ಧತಿಯಲ್ಲಿ ಇರುವಂತಹ 90% ಕಾರ್ಬೋಹೈಡ್ರೇಟ್. ಸೊ ಕಾರ್ಬೋಹೈಡ್ರೇಟ್ ಪ್ರಮಾಣವನ್ನು ಕಟ್ ಮಾಡೋದು ಇಲ್ಲಿ ಬಹಳ ಮುಖ್ಯ. ಅದರ ಬದಲಿಗೆ ಹಣ್ಣುಗಳು, ತರಕಾರಿ, ಸೊಪ್ಪು, ನಟ್ಸು, ಗೋಡಂಬಿ, ಬಾದಾಮಿ, ಪಿಸ್ತಾ, ವಾಲ್ನಟ್ಟು ಒಳ್ಳೆಯ ಫ್ಯಾಟ್ ತೆಗೆದುಕೊಂಡಾಗ ಕೆಟ್ಟ ಫ್ಯಾಟ್ ತೆಗಿಲಿಕ್ಕೆ ಸಾಧ್ಯ.
ಅದೇ ರೀತಿ ಈಗ fattyliver ಬಂದ ತಕ್ಷಣ ಜನರು ಮೊಸರು, ತುಪ್ಪ, ಮಜ್ಜಿಗೆ ಇದನ್ನು ತಗೊಳ್ಳೋದೇ ಇಲ್ಲ. ಏನ್ ಅನ್ಕೋತಾರೆ, ಅದು ತಗೊಳ್ಳೋದ್ರಿಂದ ಮತ್ತೆ fattyliver ಜಾಸ್ತಿ ಆಗುತ್ತೆ ಅಂತ. ಸೊ ಆ ರೀತಿ ಏನೂ ಆಗಲ್ಲ. ಸೊ ಮುಳ್ಳನ್ನು ಮುಳ್ಳಿಂದನೇ ತೆಗಿಬೇಕಾಗತ್ತೆ. ಸೊ ಬ್ಯಾಡ್ ಫ್ಯಾಟ್ ಇದ್ರೆ ಬ್ಯಾಡ್ ಫ್ಯಾಟ್ ಅನ್ನು ಗುಡ್ ಫ್ಯಾಟ್ ಇನ್ ಉಪಯೋಗ ಮಾಡೋದ್ರಿಂದ fattyliver ಅನ್ನು ಕಡಿಮೆ ಮಾಡ್ಬೋದು. ಸೊ ಮೊಸರು, ಮಜ್ಜಿಗೆ, ಗೋಡಂಬಿ, ಬಾದಾಮಿ, ಪಿಸ್ತಾ, ವಾಲ್ನಟ್, ಬಡವರ ಬಾದಾಮಿ, ಶೇಂಗಾ, ಪನ್ನೀರ್, ಚೀಸ್ ಇದನ್ನೆಲ್ಲ ತಗೋಬಹುದು. ಅದರಿಂದ ಏನು fattyliver ಮತ್ತೆ ಜಾಸ್ತಿ ಆಗಲ್ಲ ಅಂತ. ಸೊ ಈಗ ತುಪ್ಪವನ್ನು ಯಾವ ರೀತಿ ತಗೋಬಹುದು ಅಥವಾ ವರ್ಜಿನ್ ಕೊಕೊನಟ್ ಆಯಿಲ್ ಯಾವ ರೀತಿ ಉಪಯೋಗಿಸ್ಬೋದು ಅಂದ್ರೆ ಪಲ್ಯ ಮಾಡ್ಕೊಂಡು ಉಪಯೋಗಿಸ್ಬೋದು, ಅಥವಾ ಸೂಪಿಗೆ ಗೀ 1 ಸ್ಪೂನ್ ಗೀ ಆಗಿ ಹಾಕಿ ಡೈಲಿ ಉಪಯೋಗಿಸ್ತಾ ಬರ್ಬೋದು. ಎರಡನೇದು ಫಿಸಿಕಲ್ ಆಕ್ಟಿವಿಟಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂಥದ್ದು. ಸೊ ಡಂಬಲ್ ಎಕ್ಸಸೈಸಸ್ ಮಾಡುವಂಥದ್ದು, ಅದೇ ರೀತಿ ಜಾಗಿಂಗ್ ಆಗಿರ್ಲಿ, ವಾಕಿಂಗ್, ಸೈಕ್ಲಿಂಗ್, ಏನು ಯಾವುದೆಲ್ಲ ಫಿಸಿಕಲ್ ಆಕ್ಟಿವಿಟಿ ಮಾಡ್ಕೋಬಹುದು.
ಒಂದು 21 ಸೂರ್ಯ ನಮಸ್ಕಾರವನ್ನ ಮಾಡಬಹುದು.
ಹೌದು,
ಸೊ ಅದು ನಿಮ್ಗೆ ಎಲ್ಲ ರೀತಿಯ ವ್ಯಾಯಾಮ, ಸರ್ವತೋಮುಖ ಅಥವಾ ಸರ್ವಾಂಗೀಣ ಒಂದು ಎಲ್ಲ ದೇಹದ ಅಂಗಗಳಿಗೂ ಕೂಡ ವ್ಯಾಯಾಮವನ್ನು ಕೊಡುವಂತಹ ಒಂದು ಯೋಗದ ಒಂದು ಅಭ್ಯಾಸ ಅಂದ್ರೆ ಅದು ಸೂರ್ಯ ನಮಸ್ಕಾರ.
ಸೂರ್ಯ
ಸೊ 21 ಸೂರ್ಯ ನಮಸ್ಕಾರವನ್ನು ನೀವು ಡೈಲಿ ಮಾಡೋದನ್ನು ಅಭ್ಯಾಸ, ಫಸ್ಟೇ 21 ಆಗಲ್ಲ, ಒಂದು 5ರಿಂದ ಶುರು ಮಾಡೋದು, 8 ಮಾಡೋದು, 10 ಮಾಡೋದು, ಹಾಗೆ ಹೆಚ್ಚು ಮಾಡ್ತಾ ಹೋಗೋದು. 21 ಸೂರ್ಯ ನಮಸ್ಕಾರವನ್ನು ಅಭ್ಯಾಸ ಮಾಡ್ಕೊಳ್ಳೋದು ಶುರು ಮಾಡಿದ್ರೆ fattyliver ಹೋಗಲಿಕ್ಕೆ ಅತ್ಯಂತ ಸುಲಭ.
ಸುಲಭ, ಹೌದು. ಲಾಸ್ಟ್ ಅದು ಏನಂದ್ರೆ ಹರ್ಬ್ಸ್. ಯಾವ್ದೆಲ್ಲ ಹರ್ಬ್ಸ್ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ ಮೊದಲು ಆಲೋವೆರಾ, ಡೈಲಿ ಒಂದೊಂದು ಸ್ಪೂನ್ ಆಲೋವೆರಾ ಲೋಳೆ ಡೈಲಿ ಖಾಲಿ ಹೊಟ್ಟೆಗೆ ಉಪಯೋಗಿಸ್ತಾ ಹೋಗುವಂಥದ್ದು. ಇದರಲ್ಲಿ fattyliver ಕಡಿಮೆ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ intermittent fasting 16:8 daily intermittent fasting ಒಂದು ತಿಂಗಳು ಕರೆಕ್ಟ್ ಆಗಿ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡಿ
ಸೊ ಬೆಳಗ್ಗೆ ನೀವು ಬ್ರೇಕ್ಫಾಸ್ಟನ್ನು, ನಿಮ್ಮ ಉಪಹಾರವನ್ನು ಮಾಡ್ತೀರಾ, ಮಧ್ಯಾಹ್ನ ಊಟವನ್ನು ಮಾಡ್ತೀರಾ, ಸಂಜೆ 4 ಗಂಟೆಗೆ ಒಂದಿಷ್ಟು ಹಣ್ಣು, ತರಕಾರಿ, ನಟ್ಸು, ಗೋಡಂಬಿ, ಬಾದಾಮಿ, ಪಿಸ್ತಾ ಇದನ್ನೆಲ್ಲ ತಿಂದು ಲಾಸ್ಟ್ ಊಟವನ್ನು ಆ 4 ಗಂಟೆಗೆ ಮುಗಿಸ್ಬಿಡ್ಬೇಕು. ಸಂಜೆ 4 ಗಂಟೆಯಿಂದ ನೆಕ್ಸ್ಟ್ ನಾವು ಏನೂ ತೆಗೆದುಕೊಳ್ಬಾರ್ದು, ನೀರಷ್ಟೇ ಕುಡಿತಾ ಇರಬೇಕು. ನೆಕ್ಸ್ಟ್ ಡೇ ಬ್ರೇಕ್ಫಾಸ್ಟೇ, ಅಲ್ಲಿಗೆ 16 ತಾಸು ಆಗತ್ತೆ. 16 ತಾಸು ಖಾಲಿ ಇರುವಂಥದ್ದು, 8 ತಾಸಲ್ಲಿ ಆಹಾರ ಸೇವಿಸುವಂಥದ್ದು. ಇದು ಆಗಿಲ್ಲ ಅಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟನ್ನು ಬಿಟ್ಟು ಡೈರೆಕ್ಟಾಗಿ ಮಧ್ಯಾಹ್ನದ ಊಟ, ರಾತ್ರಿ ಊಟ. ಸೊ ಈ ಥರ ಪ್ಲ್ಯಾನ್ ಮಾಡಿದ್ರು ಆಗುತ್ತೆ. ಬ್ರೇಕ್ಫಾಸ್ಟನ್ನು ಬಿಡಲೇಬಾರ್ದು ಅನ್ನುವಂಥ ಕಲ್ಪನೆ ಅನೇಕರಿದ್ದಾರೆ, ಹಾಗೇನಿಲ್ಲ. ಸೊ ನೀವು 16 ತಾಸು ಖಾಲಿ ಇರೋದ್ರಿಂದಾಗಿ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಇವತ್ತು ಪ್ರೂವ್ ಆಗಿದೆ. ಇದನ್ನು ಕಂಡುಹಿಡಿದವರಿಗೆ ನೊಬೆಲ್ ಪಾರಿತೋಷಕ ಬಂದಿದೆ. ಹಾಗೆ ಇಂಟರ್ಮಿಟೆಂಟ್ ಫಾಸ್ಟಿಂಗನ್ನು ಮಾಡೋದ್ರಿಂದ fattyliverನ ಕಡಿಮೆ ಮಾಡ್ಕೊಳ್ಬೋದು.
ಹೆಲ್ಪ್ ಆಗುತ್ತೆ. ಅದೇ ರೀತಿ ಒಮೆಗಾ 3 ರಿಚ್ ಇರುವಂತಹ ಫುಡ್ಸ್ ಅನ್ನು ಜಾಸ್ತಿ ತಗೊಳ್ಳುವಂಥದ್ದು, ಅದು ಅಗಸೆ ಬೀಜ ಇರಲಿ, ಚಿಯಾ ಸೀಡ್, ಸಬ್ಜಾ ಸೀಡ್, ಇದನ್ನು ಡೈಲಿ ಉಪಯೋಗಿಸ್ತಾ ಹೋಗುವಂಥ. ಅದೇ ರೀತಿ ಲೀವ್ ಫ್ರೆಶ್, ನಮ್ಮದೇ ಆದಂತಹ ಅಲ್ಫಾ ನ್ಯಾಚುರಲ್ ಲೀವ್ ಫ್ರೆಶ್ ಇದೆ. ಅದರಲ್ಲಿ ಪುನರ್ನವ, ಅಮೃತ ಬಳ್ಳಿ, ನೆಲನೆಲ್ಲಿ ಈ ಕಂಟೆಂಟ್ ಇರೋದ್ರಿಂದ ಬಾಡಿಯಲ್ಲಿರುವಂತಹ ಎಲ್ಲ, ಲಿವರಲ್ಲಿರುವಂತಹ ಎಲ್ಲ ಟಾಕ್ಸಿನ್ಸ್ ಅನ್ನು ಎಲಿಮಿನೇಟ್ ಮಾಡ್ಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಲಾಸ್ಟಿಗೆ ಕೆಲವರಲ್ಲಿ ಗ್ಲೂಟಾಥಯಾನ್ ಡೆಫಿಷಿಯನ್ಸಿ ಆದ್ರೂ fattyliver ಬರುವಂತಹ ಒಂದು ಸಾಧ್ಯತೆಗಳಿರುತ್ತೆ. ಸೊ ಗ್ಲೂಟಾಥಯಾನ್ ಮೇನ್ಲಿ ಸೆಲ್ಸಿಗೆ ತುಂಬಾ ಹೆಲ್ಪ್ ಮಾಡ್ತಾ ಇರುತ್ತೆ. ಸೊ ನಮ್ಮದೇ ಆದಂತಹ ಒಂದು ಟ್ರಿಪಲ್ ಪ್ಲಸ್ ಇದೆ. ಸೊ ಇದರಲ್ಲಿ ಸಿಸ್ಟೀನ್, ಅದೇ ರೀತಿ ಗ್ಲೈಸಿನ್, ಗ್ಲೂಟೇನ್ ಇದೆ. ಸೊ ಇದ್ರದ್ದು ಲಾಸ್ಟ್ ಎಂಡ್ ಪ್ರಾಡಕ್ಟ್ ಗ್ಲೂಟಾಥಯಾನ್ ಅಂತ ಹೇಳ್ಬೋದು. ಸೊ ಇದನ್ನು ಡೈಲಿ ತಗೊಳ್ತಾ ಹೋಗೋದ್ರಿಂದ ಫ್ಯಾಟಿ ಲಿವರಿಗೆ ತುಂಬಾ ಹೆಲ್ಪ್ ಆಗ್ತಾ ಹೋಗುತ್ತೆ ಅಂತ.
ಸಿಲಿಮ್ಯಾರಿನ್ ಅಂತ ಒಂದಿದೆ, ಅದು ತುಂಬ ಸಹಾಯ ಮಾಡುತ್ತೆ. ಸೊ ನಾವು ಲೀವ್ ಫ್ರೆಶ್ ಅಂತ ಮೇಡಮ್ ಹೇಳಿದ್ರಲ್ಲ, ಅದ್ರಲ್ಲಿ ಸಿಲಿಮ್ಯಾರಿನ್ ಅನ್ನು ಹಾಕಿದ್ದೇವೆ. ಆ ಸಿಲಿಮ್ಯಾರಿನ್ fattyliverನ ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಬೆಳಗ್ಗೆ ಒಂದು, ಸಂಜೆ ಒಂದು ನೀವು 3 ತಿಂಗಳ ತೆಗೆದುಕೊಂಡ್ರೆ ಆಮೇಲೆ ಪುನಃ ಸ್ಕ್ಯಾನ್ ಮಾಡಿದ್ರೆ ನಿಮಗೆ fattyliver ಕಡಿಮೆ ಆಗೋದನ್ನು ನೀವು ನೋಡ್ಬೋದು.